ಹುಬ್ಬಳ್ಳಿಯಲ್ಲಿ ಬಹುಮಹಡಿ ಕಟ್ಟಡ ಹಂಚಿಕೆಯ ವಿಳಂಬ, smart city ಯೋಜನೆಯಡಿ ನಿರ್ಮಿಸಿರುವಂತಹ ಅಪಾರ್ಟ್ಮೆಂಟ್ಗಳು. ಹುಬ್ಬಳ್ಳಿಯ ಹೊಸೂರಿನಲ್ಲಿ ನಿರ್ಮಿಸಿರುವಂತಹ ಅಪಾರ್ಟ್ಮೆಂಟ್ 80 ಮನೆಗಳ ಹಸ್ತಾಂತರ ಪ್ರಕ್ರಿಯೆಗೆ ಇನ್ನೂ ಚಾಲನೆ ಅನ್ನೋದು ಸಿಕ್ಕೇ ಇಲ್ಲ. smart city ಯೋಜನೆಯಡಿ 15 ಕೋಟಿ ವೆಚ್ಚದಲ್ಲಿ ನಿರ್ಮಾಣ ಮಾಡಲಾಗಿದೆ. ಮನೆ ನಿರ್ಮಾಣ ಮಾಡಿದ್ರು ಕೂಡ ಈ ಫಲಾನುಭವಿಗಳಿಗೆ ಹಂಚಿಕೆ ಮಾತ್ರ ಮಾಡ್ತಾನೆ ಇಲ್ಲ. ನಿರ್ವಹಣೆ ಇಲ್ಲದೆ ಈಗಾಗಲೇ ಹಾಳಾಗಿದೆ ಅಪಾರ್ಟ್ಮೆಂಟ್, ಬಿರುಕು ಬಿಟ್ಟು ಹೋಗ್ಬಿಟ್ಟಿದೆ ಅಪಾರ್ಟ್ಮೆಂಟ್ನ ಗೋಡೆಗಳು. ಮನೆ ಕಳೆದುಕೊಂಡ ಸಂತ್ರಸ್ತರು ಸೇರಿ ಕೆಲ ಫಲಾನುಭವಿಗಾಗಿ ನಿರ್ಮಾಣ ಮಾಡಿರೋದು ಈ ಅಪಾರ್ಟ್ಮೆಂಟ್ಗಳನ್ನ. ಹುಬ್ಬಳ್ಳಿ ನಗರ ರಸ್ತೆ ಅಗಲೀಕರಣದಲ್ಲಿ ಮನೆಯನ್ನ ಕಳ್ಕೊಂಡಿದ್ರು ಸಂತ್ರಸ್ತರು. ರಸ್ತೆ ಅಗಲೀಕರಣದಲ್ಲಿ ಮನೆಯನ್ನ ಕಳ್ಕೊಂಡಿದ್ದ 47 ಸಂತ್ರಸ್ತರನ್ನ ಬಿಟ್ಟು ಉಳಿದ ಫ್ಲಾಟ್ ಯಾರಿಗೆ ನೀಡಬೇಕು ಅಂತ ಇನ್ನು ನಿರ್ಧಾರ ಆಗಿಲ್ಲ. ನಿರ್ಮಾಣವಾಗಿ 2 ವರ್ಷಗಳು ಕಳೆದ್ರೂ ಫಲಾನುಭವಿಗಳು ಆಯ್ಕೆನೇ ಆಗಿಲ್ಲ. ಹಂಚಿಕೆ ಆಗೋ ಮೊದಲೇ ಹಾಳಾಗಿ ಹೋಗ್ಬಿಟ್ಟಿದೆ ಅಪಾರ್ಟ್ಮೆಂಟ್. ಇದೀಗ ಮತ್ತೆ ಅಪಾರ್ಟ್ಮೆಂಟ್ ದುರಸ್ತಿ ಮಾಡಬೇಕಾದಂತ ಸ್ಥಿತಿ ನಿರ್ಮಾಣ ಆಗಿದೆ. ನೀವು ಗಮನಿಸಬಹುದು, ಗೋಡೆ ಎಲ್ಲ ಆಲ್ರೆಡಿ ಬಿರುಕು ಬಿಟ್ಬಿಟ್ಟಿದೆ. ಇದು ಯಾವ ತರ ನಿರ್ಮಾಣ ಮಾಡಿದ್ರೋ ಗೊತ್ತಿಲ್ಲ. 2 ವರ್ಷಕ್ಕೆಲ್ಲ ಬಿರುಕು ಬಿಟ್ಟಿದೆ ಅಂತಂದ್ರೆ ಇನ್ನು ಕ್ವಾಲಿಟಿ ಹೆಂಗಿದೆ ಅನ್ನೋದು ಒಂದು ಪ್ರಶ್ನೆ. ಮತ್ತೊಂದು 2 ವರ್ಷ ಆದ್ರೂ ಕೂಡ ಇನ್ನೂ ಯಾರಿಗೂ ಹಂಚಿಕೆ ಮಾಡಿಲ್ಲ ಅನ್ನೋದು ಕೂಡ ಪ್ರಶ್ನೆ. ಎಸ್, ಇನ್ನು ಅಲ್ಲಿನ ಸ್ಥಿತಿ ಯಾವ ರೀತಿ ಆಗಿದೆ, ಯಾಕೆ ಹಂಚಿಕೆ ಮಾಡಿಲ್ಲ, ಇದರಿಂದ ಜನರು ಏನ್ ಹೇಳ್ತಾ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಒಂದು ವಾಕ್ಥ್ರೂ ನಡೆಸಿದ್ದಾರೆ, ನೋಡೋಣ ಬನ್ನಿ.
ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರ ಕನಸಿನ ಕೂಸು ಯೋಜನೆ smart city. ಈ ಒಂದು smart city ಯೋಜನೆ ಧಾರವಾಡ ಅಂದರೆ ಹುಬ್ಬಳ್ಳಿ ಧಾರವಾಡದಲ್ಲಿ ಅಧಿಕಾರಿಗಳ ಒಂದು ದಿವ್ಯ ನಿರ್ಲಕ್ಷ್ಯತನದಿಂದ ಸಂಪೂರ್ಣವಾಗಿ ಹಳ್ಳ ಹಿಡಿದಿದೆ. ಈಗಾಗಲೇ smart city ಯೋಜನೆ ಅಡಿಯಲ್ಲಿ ಸುಮಾರು ಅಂತಂದರೆ 1,000 ಕೋಟಿ ರೂಪಾಯಿ ಖರ್ಚು ಮಾಡಲಾಗ್ತದೆ. ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡಿ 60 ಕಾಮಗಾರಿಗಳನ್ನು ಕೈಗೆತ್ತಿಕೊಳ್ಳಲಾಗಿದೆ. ಅದರಲ್ಲಿ ಒಂದೇ ಒಂದು ಕಾಮಗಾರಿ ಸಹಿತ ಇವತ್ತು ಅವಳಿ ನಗರ ಜನರಿಗೆ ಉಪಯೋಗ ಸಿಕ್ಕಿಲ್ಲ. ಅದರ ಪಾಲಿಗೆ ಇಲ್ಲಿ ಅಂತಂದರೆ ಮತ್ತೊಂದು ಯೋಜನೆ ಸೇರ್ಪಡೆ ಆಗ್ತಿದೆ. ಇದು G+4 ಅಂತೇಳಿ ಒಂದು ಮನೆ ಯೋಜನೆ. ಈ ಒಂದು ಯೋಜನೆಯನ್ನ ಅವಳಿ ನಗರದಲ್ಲಿ ಇದೇ ಒಂದು ಹೊಸೂರು ಅಂದರೆ ಹುಬ್ಬಳ್ಳಿಯ ಹೊಸೂರಿನಲ್ಲಿ ಈ ಒಟ್ಟು 80 ಮನೆಗಳನ್ನು ನಿರ್ಮಿಸಲಾಗಿದೆ. 4 ವರ್ಷಗಳ ಹಿಂದೆಯೇ ಇಲ್ಲಿ ಅಂತಂದರೆ ಈ ಮನೆಗಳು ಸಿದ್ಧವಾಗ್ತದವೆ. ಇದಕ್ಕೆ ಒಂದೇ ಒಂದು ಅವಶ್ಯಕತೆ ಇರೋದು ಏನು ಅಂತಂದರೆ ವಿದ್ಯುತ್ ವ್ಯವಸ್ಥೆ. ಈ ಒಂದು ವಿದ್ಯುತ್ ಸಂಪರ್ಕ ಕಲ್ಪಿಸಿಕೊಟ್ರೆ ಇವತ್ತು ಮನೆಗಳ ಹಸ್ತಾಂತರ ಆಗಬೇಕು. ಆದರೆ ಇಲ್ಲಿ ಅಂದರೆ ಅಧಿಕಾರಿಗಳು ಇಲ್ಲಿವರೆಗೂ ಈ ಒಂದು ವಿದ್ಯುತ್ ಸಂಪರ್ಕ ಕೊಡೋದಾಗಲಿ ಯಾರು ಇವತ್ತು, ಯಾಕಂದರೆ smart city ಯೋಜನೆ ಅಡಿಯಲ್ಲಿ ಏನು ರಸ್ತೆ ಅಗಲೀಕರಣ ಮಾಡುವಂತಹ ಸಮಯದಲ್ಲಿ ಯಾರು ಮನೆಗಳನ್ನ ಕಳೆದುಕೊಂಡಿದ್ರು ಒಟ್ಟು 45 ಜನ. ಆ 45 ಜನ ಮನೆಗಳನ್ನ ಕಳೆದುಕೊಂಡವ್ರಿಗೆ ಇಲ್ಲಿ ಮನೆಗಳನ್ನ ಕೊಡಬೇಕು ಅಂತೇಳಿ ಇಲ್ಲಿ ಅಂದ್ರೆ ಅವ್ರಿಗೆ ಕೊಡ್ತೇವೆ ಅಂತೇಳಿ ಇಲ್ಲಿ ಅಧಿಕಾರಿಗಳು ಮಾತು ಕೊಟ್ಟಿದ್ರು. ಅದರ ಜೊತೆಗೆ ಇಲ್ಲಿ ಅಂದ್ರೆ ಇನ್ನು 35 ಮನೆಗಳು ಉಳಿತವೆ. ಆ 35 ಮನೆಗಳು ಯಾರು ಇವತ್ತು ನಿವೇಶನಗಳಿಲ್ಲವೋ ವಸತಿ ರಹಿತ ಏನಿರ್ತಾರೆ ಅಂತಹ ಜನರನ್ನ ಗುರುತಿಸಿ ಅಂತಹ ಯಾರು ಅರ್ಜಿ ಹಾಕ್ತಾರೆ ಅಂಥವ್ರನ್ನ ಆಯ್ಕೆ ಮಾಡಿ ಇಲ್ಲಿ ಅವರಿಗೆ ಮನೆಗಳನ್ನ ಕೊಡುವುದಾಗಿ ಇಲ್ಲಿ ಅಂತಾರೆ ಭರವಸೆ ಕೊಟ್ಟಿದ್ರು. ಆದರೆ ಯಾವ ಮಟ್ಟಿಗೆ ಈ ಒಂದು ಯೋಜನೆ ಆಗಿದೆ ಅಂದ್ರೆ ನಾ ಕೊಡೆ ನೀ ಬಿಡೆ ಎನ್ನುವಂತಾಗಿದೆ. ಯಾರು ಇವತ್ತು ಅರ್ಜಿದಾರರಿದ್ದಾರೆ ಮತ್ತು ಇನ್ನೊಂದು ಕಡೆ ಅಂತಂದರೆ ಮನೆ ಕಳೆದುಕೊಂಡಿದ್ದಾರೆ, ನಮಗೆ ಮನೆ ಕೊಡಿ ಮನೆ ಕೊಡಿ ಅಂತೇಳಿ ಅಂಗಲಾಚರು ಸಹಿತ ಇಲ್ಲಿವರೆಗೂ ಈ ಒಂದು smart city ಅಧಿಕಾರಿಗಳಾಗಲಿ ಮತ್ತು ಹುಬ್ಬಳ್ಳಿ ಮಹಾನಗರ ಪಾಲಿಕೆ, ಯಾಕಂದರೆ ಇದು ಒಂದು ಸಹ ಇಲ್ಲಿ ಅಂತಂದರೆ smart city ಯೋಜನೆಯಡಿ ಕೈಗೊಂಡಂತಹ ಕಾಮಗಾರಿಗಳನ್ನು ಈಗಾಗಲೇ ಮಹಾನಗರ ಪಾಲಿಕೆಗೆ ಹಸ್ತಾಂತರ ಮಾಡಲಾಗಿದೆ. ಆದರೆ ಮಹಾನಗರ ಪಾಲಿಕೆ ಅಧಿಕಾರಿಗಳು ಮತ್ತು smart city ಅಧಿಕಾರಿಗಳು ಇವತ್ತು ಕಿವಿ ಇದ್ದು ಕಿವುಡರಾಗಿದ್ದಾರೆ ಮತ್ತು ಕಣ್ಣಿದ್ದು ಸಹ ಇಲ್ಲಿ ಅಂತಾರೆ ಕುರುಡರಾಗಿದ್ದಾರೆ. ಯಾಕಂದರೆ 4 ವರ್ಷಗಳ ಹಿಂದೆಯೇ ಇಲ್ಲಿ ಅಂತಾರೆ ಮನೆಗಳು ಸಿದ್ಧವಾಗಿವೆ. ಮನೆಗಳು ಸಿದ್ಧವಾದರೂ ಸಹಿತ ಯಾಕಂದರೆ ಅಚ್ಚುಕಟ್ಟಾಗಿ ಮನೆಗಳನ್ನು ನಿರ್ಮಿಸಲಾಗಿದೆ. ಎಷ್ಟೋ ಜನರಿಗೆ ಇವತ್ತು ನಿವೇಶನಗಳಿಲ್ಲ. ಆ ಯಾರು ನಿವೇಶನಗಳಿಲ್ವೋ ಮನೆಗಳಿಲ್ವೋ ಅಂಥವ್ರಿಗೆ ಮನೆಗಳನ್ನ ಹಂಚಿಕೆ ಅಧಿಕಾರಿಗಳು ಮಾಡಬೇಕಾಗಿತ್ತು. ಆದರೆ ಇಲ್ಲಿ ಅಂದರೆ ಅಧಿಕಾರಿಗಳ ಒಂದು ದಿವ್ಯ ನಿರ್ಲಕ್ಷ್ಯತನದಿಂದ 80 ಮನೆಗಳು ಇಲ್ಲಿ ಅಂದರೆ ಸಂಪೂರ್ಣವಾಗಿ ಧೂಳು ತಿನ್ನುತ್ತವೆ. ಯಾರು ಇವತ್ತು ಆ ಮನೆ ರಸ್ತೆ ಅಗಲೀಕರಣ ಸಂಬಂಧಪಟ್ಟಂಗೆ smart city ಯೋಜನೆಯಡಿ ರಸ್ತೆ ಅಗಲೀಕರಣ ಸಂಬಂಧಪಟ್ಟಂಗೆ ಮನೆ ಕಳೆದುಕೊಂಡಿದ್ರು, ಆ ಮನೆ ಕಳೆದುಕೊಂಡವರಿಗೆ ಇಲ್ಲಿವರೆಗೂ ಹಂಚಿಕೆಯಾಗಿಲ್ಲ. ಮನೆ ಕಳೆದುಕೊಂಡವರ ಆಗ್ರಹವಿಷ್ಟೇ, ನಾವು ಇಲ್ಲಿ ಅಂತಂದರೆ ಸುಮಾರು 4-5 ವರ್ಷಗಳಿಂದ ನಾವು ಬೀದಿಯಲ್ಲಿ ಇವತ್ತು ಜೀವನ ಮಾಡ್ತಿದ್ದೀವಿ. ಈ ಮನೆಗಳನ್ನು ನಮಗೆ ಹಂಚಿಕೆ ಮಾಡಿ ನಮಗೆ ತಲೆ ಮೇಲೆ ಒಂದು ಸೂರು ಒದಗಿಸಿಕೊಡಿ ಅಂತೇಳಿ ಇವತ್ತು smart city ಅಧಿಕಾರಿಗಳು ಮತ್ತು ಮಹಾನಗರ ಪಾಲಿಕೆ ಅಧಿಕಾರಿಗಳಲ್ಲಿ ಮನವಿ ಮಾಡ್ತಾ ಇದ್ದಾರೆ. ಕ್ಯಾಮ್ರಾ ಪರ್ಸನ್ ಬೋರ್ ಜೊತೆ ಯಲ್ಲಪ್ಪ ಸೋಳರಗೊಪ್ಪ, TV5 Hubballi.
ಮನೆಗಳ ಆ ರೋಡ್ ಎಕ್ಸ್ಟೆನ್ಷನ್ ಸಲುವಾಗಿ ಬರುವಂಥ ಮನೆಗಳಿಗೆ ಕೊಡಬೇಕು ಅನ್ನೋದು ಒಂದು ವಿಚಾರದಿಂದ ಸುಮಾರು 80 ಮನೆಗಳನ್ನು ಸ್ಮಾರ್ಟ್ ಸಿಟಿಯಿಂದ ವಾಣಿ ವಿಲಾಸ್ ಒಂದು ಬಡಾವಣೆಯಲ್ಲಿ ಕಟ್ಟಲಾಗಿತ್ತು. ಅದು gplus4 building, ಒಟ್ಟು 4 ಬ್ಲಾಕಲ್ಲಿ, ಒಂದೊಂದು ಬ್ಲಾಕಲ್ಲಿ 20 ಮನೆಗಳಿದೆ. ಸೊ ಆ ರಸ್ತೆ ಬರೋರು ಸುಮಾರು 40ರಿಂದ 50 ಜನ ಬರ್ತಾ ಇದ್ದಾರೆ. ಸೊ ಅಲ್ಲಿ ಈಗ ಎಲೆಕ್ಟ್ರಿಕ್ ಮೀಟರ್ ತೊಗೊಳ್ಬೇಕು ಅವ್ರು ಇಂಡಿವಿಜುವಲ್ ಆಗಿ, ಅದು ಒಂದು ಬಾಕಿ ಇದರಲ್ಲಿ ಇದೆ. ನಾವು ಈಗ ಆಲ್ರೆಡಿ ಕ್ಲೀನ್ ಮಾಡಿಸಿದ್ದೀವಿ. ಸೊ ಇದ್ರ ಬಗ್ಗೆ ಶಾಸಕರು ಕೂಡ, ಆ ಸ್ಥಳೀಯ ಶಾಸಕರು ಕೂಡ ನಾವು ಮಾತಾಡಿದ್ದೀವಿ. ಅವರು ಫಲಾನುಭವಿಗಳನ್ನು ಕರೆಸಿ ಈಗಾಗಲೇ ಮಾತಾಡಿದ್ದಾರೆ. ನಾನು ಕೂಡ 2 ಸರಿ ವಿಸಿಟ್ ಮಾಡಿದ್ದೀನಿ. ಈ ಮುಂದಿನ ವಾರ ಅದನ್ನು ಅಲ್ಲಿರೋ ಮನೆಗಳನ್ನು ಡೆಮಾಲಿಷನ್ ಮಾಡ್ತೀವಿ ಮತ್ತು ಅವರು ಸಾರ್ವಜನಿಕರನ್ನ ಅಲ್ಲಿ ಆ ಮನೆಗಳು ಅಲ್ಲಿ ಶಿಫ್ಟ್ ಮಾಡ್ತೀವಿ, ಹಸ್ತಾಂತರ ಮಾಡ್ತೀವಿ ಮುಂದಿನ ವಾರ.
ಹಸ್ತಾಂತರ ಮಾಡ್ತೀವಿ ಸರ್.
ಸುಮಾರು 80 ಮನೆಗಳ ಆ ರೋಡ್ ಎಕ್ಸ್ಟೆನ್ಷನ್ ಸಲುವಾಗಿ ಬರುವಂಥ.